ಬಡವರ ಮಕ್ಕಳು ಬೆಳಿಬೇಕು ಕಣ್ರಯ್ಯ, ಈ ಡೈಲಾಗ್ ಸಖತ್ ಫೇಮಸ್. ಆದರೆ ಅದನ್ನ ಕಾರ್ಯರೂಪಕ್ಕೆ ತರಲು ಶಾಸಕರೊಬ್ಬರು ಕಾಯ ವಾಚ ಮನಸ ಪ್ರಯತ್ನಿಸುತ್ತಿದ್ದಾರೆ. ಬಾಗೇಪಲ್ಲಿ ಹೆಸರು ಕೇಳಿದ್ರೇನೆ ತೆಲುಗಿನ ಊರು ಅಂತ ಗೊತ್ತಾಗುತ್ತೆ. ಹೆಸರೇ ಹೀಗಿರುವಾಗ ಇಲ್ಲಿ ಕನ್ನಡದ ಪರಿಸ್ಥಿತಿ ಬಿಡಿಸಿ ಹೇಳಬೇಕಾಗಿಲ್ಲ ಅಲ್ವಾ? ಚಿಕ್ಕಬಳ್ಳಾಪುರ ಜಿಲ್ಲೆ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರ ಆಂಧ್ರ ಪ್ರದೇಶದ ಗಡಿಗೆ ಹೊಂದಿಕೊಂಡಿರೋದ್ರಿಂದ ಇಲ್ಲಿ ತೆಲುಗಿನ ಪ್ರಭಾವ ಜಾಸ್ತಿ. ಇದನ್ನರಿತ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಶಾಸಕ SN Subbareddy ಬಡ ಮಕ್ಕಳ ಶೈಕ್ಷಣಿಕ ಏಳಿಗೆಗೆ ಕೈಜೋಡಿಸಿದ್ದಾರೆ. ಬಡವರ ಮಕ್ಕಳೇ ಹೆಚ್ಚಾಗಿ ಬರೋ ಸರ್ಕಾರಿ ಶಾಲೆಗಳ ಗುಣಮಟ್ಟದ ಪರಿಸ್ಥಿತಿ ಸದ್ಯದ ಸ್ಥಿತಿಯಲ್ಲಿ ಬಿಡಿಸಿ ಹೇಳಬೇಕಾಗಿಲ್ಲ. ಹೀಗಾಗಿ ಕಾಂಗ್ರೆಸ್ ಮುಖಂಡರ ಜವಾಬ್ದಾರಿ ಕೊಟ್ಟು ಬಡ ಮಕ್ಕಳು SSLC pass ಆಗೋದರ ಜೊತೆಗೆ ಭವಿಷ್ಯ ರೂಪಿಸುವ ಕೆಲಸಕ್ಕೂ ಮುಂದಾಗಿದ್ದಾರೆ.
ಬಡತನ ಜಾಸ್ತಿ. ನಾನು ಆ ಬಡತನದಿಂದ ಬಂದಿರೋದ್ರಿಂದ, ಆ ಕಷ್ಟಗಳೆಲ್ಲ ಅನುಭವಿಸೋದ್ರಿಂದ ನನ್ನ ಭಾಗದ ಜನ ಹಾಗಾಗಬಾರ್ದು ಅನ್ನೋದೇ ನನ್ನ ಉದ್ದೇಶ. ಇದರಲ್ಲಿ ಬೇರೆ ಯಾವ ಉದ್ದೇಶ ಇಲ್ಲ. ಏನಾದರೂ ಮಾಡಬೇಕು ನಮ್ಮ ಅಧಿಕಾರಿಗಳೊಂದಿಗೆ ಈ ಭಾಗದಲ್ಲಿ SSLC result ಉತ್ತಮಪಡಿಸಿದ್ರೆ ಆ ಮಕ್ಕಳ ಭವಿಷ್ಯನೇ ಚೇಂಜ್ ಆಗುತ್ತೆ. ಇದನ್ನು ಮಾಡಬೇಕು ಅಂತ ಈಗ ಒಂದೊಂದು ಶಾಲೆಯನ್ನು ಒಬ್ಬರಿಗೆ ಒಂದು PWWಗೆ ಒಂದು ಕೊಟ್ಟಿದ್ದೀವಿ. ಪ್ರತಿಯೊಬ್ಬ ಹೆಡ್ ಆಫ್ the department ಯಾರಿರ್ತಾರೆ ಅಧಿಕಾರಿಗಳಿಗೆ ಒಂದೊಂದು ಶಾಲೆನೂ ಒಂದು ಒಬ್ಬೊಬ್ಬರು ಕೊಟ್ಟಿದ್ದೀವಿ. ನಮ್ಮ ಲೋಕಲ್ ಲೀಡರ್ಗಳಿಗೂ ಒಂದೊಂದು ಜವಾಬ್ದಾರಿ ಕೊಟ್ಟಿದ್ದೀವಿ. ಅವ್ರಿಗೇನು ಪ್ರಶ್ನೆ ಪತ್ರಿಕೆ ಬೇಕಾ, ಏನು ಬೇಕೆಲ್ಲ ಮಾಡ್ತಾ ಇದ್ವಿ. ನಮ್ಮ ಉದ್ದೇಶ ಈ ಎಲ್ಲ ಪಾಸ್ ಆಗ್ಬೇಕು. ನಮ್ಮಲ್ಲಿ ನಾವು ಸ್ಟಡಿ ಮಾಡಿ ನಮ್ಮ ಅಧಿಕಾರಿಗಳು 2006 ಜನ ಕೂರ್ತಾ ಇದ್ದಾರೆ SSLC. ಅದರಲ್ಲಿ 800 ಜನ ಫೈಲ್ ಆಗೋ ಸಂಬಂಧ ಇದೆ. ನಾವು ಟೆಸ್ಟ್ಗಳು ಮಾಡಿದಾಗ ಫೈಲ್ ಆಗೋರು 800 ಜನ ಇದ್ದಾರೆ. ಆ 800 ಜನರಲ್ಲಿ ಅಟ್ಲೀಸ್ಟ್ ಒಂದು 400-500 ಜನರೆಲ್ಲ ಪಾಸ್ ಮಾಡೋ ಮಟ್ಟಕ್ಕೆ ತಗೊಂಡೋಗ್ಬೇಕು ಅಂತ ನಾವು ನಮ್ಮ ಅಧಿಕಾರಿಗಳು ಎಲ್ಲ ಶಾಲೆಗಳ ಭೇಟಿ ಕೊಟ್ಟು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಏನು ಬೇಕೋ ಸಪೋರ್ಟ್ ಮಾಡ್ತೀವಿ, ನಮ್ಗೆ ರಿಸಲ್ಟ್ ಬೇಕು ಅಂತ ಕೇಳ್ತಾ ಇದ್ದೀವಿ. ಹಂಗೆ ರೆಸ್ಪಾನ್ಸ್ ಇದೆ. ಖಂಡಿತವಾಗ್ಲೂ ಈ ಸಲ SLC exam ಉತ್ತಮ ರೀತಿಯಲ್ಲಿ ಫಲಿತಾಂಶ ಬರುತ್ತಂತ ನಂಬಿಕೆ ನಮಗಿದೆ. ಸರ್, ಏನಾಗುತ್ತೆ ಅಂದ್ರೆ ಈಗ ಒಳ್ಳೆ ಮಕ್ಕಳೆಲ್ಲ ಕಾನ್ವೆಂಟ್ಗೆ ಹೋಗ್ಬಿಡ್ತಾರೆ ಸರ್. ಅಲಿದು ಉಳಿದಿರೋದೆಲ್ಲ ಗೌರ್ಮೆಂಟ್ ಶಾಲೆಗೆ ಹಾಕ್ತಾರೆ ಸರ್. ಆ ಮಕ್ಕಳಿಗೆ ಪಾಪ ಅಷ್ಟು ಈ ಭಾಗದಲ್ಲಿ ಅವ್ರ ತಂದೆ ತಾಯಿ ಸ್ವಲ್ಪ ಅನಕ್ಷರಸ್ಥರಾಗಿರೋದ್ರಿಂದ ಅವ್ರಿಗೆ ಆ ಮಕ್ಕಳಿಗೆ ಹೇಗೆ ಹೇಳಿದ್ರೆ ನಮ್ಮ ಮಕ್ಕಳು ಪಾಸ್ ಆಗ್ತಾರೆ ನಾಲೆಡ್ಜ್ ಇಲ್ಲ. ಅದರಿಂದ ಒಂದು ಪಾಯಿಂಟು. ಅದನ್ನೇ ನಾವು ಈ ಆ ಮಕ್ಕಳಿಗೂ ಪೇರೆಂಟ್ಸ್ಗೆ ಸ್ವಲ್ಪ ಪ್ರೋತ್ಸಾಹ ಕೊಡ್ತಾ ಇದ್ದೀವಿ. ದಯವಿಟ್ಟು ನಿಮ್ಮ ಮಕ್ಕಳಿಗೆ ಹೀಗೆ ಮಾಡಿ, ಹೀಗೆ ಮಾಡಿ, ರಿಸಲ್ಟ್ ಬನ್ನಿ, ನಿಮ್ಮ ಮಕ್ಕಳು ನಿಮ್ಮ ಮಕ್ಕಳ ಕಾಲ್ನಲ್ಲಿ ನಿಂತ್ಕೊಳ್ತಾರೆ ಮಾಡಿ ಅಂತ ನಾವು ನಮ್ಮ ಒಬ್ಬ ಶಾಸಕನಾಗಿ, ಒಬ್ಬ ತಹಸೀಲ್ದಾರಿಯಾಗಿ ನಾವು ಅವ್ರಿಗೆ ಮನವಿ ಮಾಡಿ ಶಿಕ್ಷಕರಿಗೆ ಆಲ್ರೆಡಿ ಒಂದು ಟಾರ್ಗೆಟ್ ಕೊಟ್ಟಿದ್ದೀನಿ. ಯಾವ ಶಾಲೆ ಒಂದು ಪ್ರೌಢಶಾಲೆ 100% ಬಂದರೆ 1 ಲಕ್ಷ ಕೊಡ್ತೀನಿ ಆ ಟೀಚರ್ಸ್ಗೆ.
ಮಕ್ಕಳಿಗೂ ಒಂದು ಬಹುಮಾನ ಅತಿ ಶೀಘ್ರದಲ್ಲೇ ಕೊಡ್ತೀನಿ. ನಾನು BEO ಜೊತೆ ಎಲ್ಲ ಮಾತನಾಡ್ತಾ ಇದ್ದೀನಿ, ಏನು ಮಾಡ್ಬೋದು, ಏನು ಮಾಡಿದ್ರೆ ಮಕ್ಕಳಿಗೆ ಇಂಪ್ರೆಸ್ ಆಗ್ತಾರೆ ಅಂತ ಅದನ್ನು ಘೋಷಣೆ ಮಾಡ್ತೀನಿ. ಇವೆಲ್ಲ ಮಾಡ್ತಾ ಇರೋದು ಇಲ್ಲಿ ಈ ಭಾಗದ SLC ಎಕ್ಸಾಮ್ಗೋಸ್ಕರ. ಈಗ ಆಲ್ಮೋಸ್ಟ್ ನಾನು, ನಮ್ಮ ತಹಸೀಲ್ದಾರು, BEO, ನಮ್ಮೆಲ್ಲ ಅಧಿಕಾರಿಗಳು, ನಮ್ಮ ಮುಖಂಡರು ಎಲ್ಲ ಯಾವ್ಯಾವ ಪಂಚಾಯತಿಗೆ ಹೋಗ್ತೀವಿ ಅಲ್ಲೆಲ್ಲ ಮುಖಂಡರು ಬರ್ತಾ ಇದ್ದಾರೆ, ಅವರು ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ. ಆಲ್ಮೋಸ್ಟ್ ಲಾಸ್ಟ್ ಇದು ಇವತ್ತಾಯ್ತು. ಇನ್ನು ಗುಡಿಬಂಡೆ ಒಂದು ಬ್ಯಾಲೆನ್ಸ್ ಇದೆ, ಗುಡಿಬಂಡೆ 29ನೇ ತಾರೀಕು ಹಾಕೊಂಡಿದ್ದೀನಿ. ಆಲ್ಮೋಸ್ಟ್ ನಾನು ಮಾಡುವಂಥ ಕೆಲಸ ನಾನು ಮಾಡ್ತಾ ಇದ್ದೀನಪ್ಪ. ಒಳ್ಳೆ ಬರುತ್ತೆ. ನನಗೆ ನಾವು ಮಾಡ್ತಾ ಇರೋ ನೋಡೋದು, ಬೇರೆಯವ್ರು ಮಾಡುವಾಗ ಆ ಮಕ್ಕಳು ತೋರಿಸೋ ಇಂಟ್ರೆಸ್ಟ್ ನೋಡಿದ್ರೆ ಆ ಮಕ್ಕಳ ತಲೆಗೆ ಹೋಗ್ತಾ ಇದೆ ಅಂತ ನನಗಂತೂ ಅನಿಸ್ತಾ ಇದೆ. ಏನು ಬೇಕು? ಬಸ್ ವ್ಯವಸ್ಥೆ ಬೇಕಾ ಅವ್ರಿಗೆ? ಬೆಳಗಿನ ಈ 2 ತಿಂಗಳು ಟಿಫನ್ ವ್ಯವಸ್ಥೆ, ಊಟದ ವ್ಯವಸ್ಥೆ. KEB ಅವ್ರಿಗೆ ಹೇಳಿದ್ದೀನಿ, ಸಾಯಂಕಾಲ 6 ಗಂಟೆಯಿಂದ ಬೆಳಗ್ಗೆ ತನಕ ಕರೆಂಟ್ ಕಟ್ ಮಾಡಬಾರ್ದು ಅಂತ ಹೇಳಿದ್ದೀನಿ. ಎಲ್ಲ ಪ್ರಯತ್ನ ಅದು ಏನಕ್ಕೆ ಬೇಕು ಅವ್ರಿಗೆ ಸಪೋರ್ಟು ನಾವು ತಗೊಳ್ತಾ ಇದ್ದೀವಿ. ಇನ್ನ ಏನು ಬೇಕಂದ್ರೆ ಕೊಡಕ್ಕೆ ಸಿದ್ಧ ಇದ್ದೀವಪ್ಪ ಅವ್ರಿಗೆ. ಶೈಕ್ಷಣಿಕವಾಗಿ ನಮ್ಮ ಕ್ಷೇತ್ರ ಮುಂದುವರಿಬೇಕು. ನಮ್ಮ ಮುಖಂಡರು ಸಹಾಯ ಮಾಡ್ತಾ ಇದ್ದಾರೆ, ನಾನು ಮಾಡ್ತಾ ಇದ್ದೀನಿ, ನಮ್ಮ ಅಧಿಕಾರಿಗಳು ಇಂಟ್ರೆಸ್ಟ್ ತೋರ್ತಾ ಇದ್ದಾರೆ. ನಮ್ಮೆಲ್ಲ ಟೀಮ್ ವರ್ಕಿಂದ ಸಕ್ಸಸ್ ಆಗ್ತೀವಿ ಅಂತ ನಂಬಿಕೆ ನಮಗಿದೆ.
ತಾನು ಪಟ್ಟ ಬಾಲ್ಯದ ವಿದ್ಯಾಭ್ಯಾಸದ ಕಷ್ಟ ಈಗಿನ ಬಡ ಮಕ್ಕಳಿಗೆ ಬರಬಾರದು. ಅಲ್ಲದೆ ಪೋಷಕರ ಆರ್ಥಿಕ ಪರಿಸ್ಥಿತಿ ಜೊತೆಗೆ ಚುನಾವಣಾ ಸಮಯದಲ್ಲಿ ತನ್ನ ಗೆಲುವಿಗೆ ಸಹಕರಿಸಿದಂತೆ ತಮ್ಮ ಮಕ್ಕಳ ಭವಿಷ್ಯದ ಗೆಲುವಿಗೆ ಮುನ್ನಡಿ ಬರೆಯುವಂತೆ ಒತ್ತಾಯ ಮಾಡ್ತಿದ್ದಾರೆ. ಬಡವರ ಶಾಲೆಗಳಾಗಿರುವ ಸರ್ಕಾರಿ ಶಾಲೆಗಳಲ್ಲಿ 10ನೇ ತರಗತಿ ವಿದ್ಯಾರ್ಥಿಗಳು ಶತಾಯಗತಾಯ ಪಾಸ್ ಆಗಲೇಬೇಕೆಂದು ಪಣ ತೊಟ್ಟಿರುವ ಶಾಸಕ ಸುಬ್ಬಾರೆಡ್ಡಿರವರು ಮಕ್ಕಳಿಗೆ ಅಗತ್ಯ ಕಲಿಕಾ ಸಾಮಗ್ರಿಗಳ ಜೊತೆಗೆ ಖಾಸಗಿ ಶಾಲೆಗಳ ಮಕ್ಕಳ ಪೈಪೋಟಿಗೆ ತಕ್ಕಂತೆ ವಿಶೇಷ ತರಗತಿ, ಕಾಲಕಾಲಕ್ಕೆ ಪರೀಕ್ಷೆಗಳು, ಸಾರಿಗೆ ವ್ಯವಸ್ಥೆ, ತಿಂಡಿ ಊಟದ ಜೊತೆಗೆ ಅಗತ್ಯ ಸಹಕಾರದೊಂದಿಗೆ SSLC ಪರೀಕ್ಷೆಯಲ್ಲಿ 100ಕ್ಕೆ 100ರಷ್ಟು ಫಲಿತಾಂಶಕ್ಕಾಗಿ ವಿಶೇಷ ಕಾಳಜಿ ತೋರಿಸುತ್ತಿದ್ದಾರೆ.
ನಮ್ಮ ಮನೆಯಲ್ಲಿ ಬಡತನದ ಕುಟುಂಬ ಇದೆ. ನಮ್ಮ ತಂದೆ ಒಬ್ಬ ರೈತ, ನಮ್ಮ ತಾಯಿ ಒಬ್ಬ ರೈತ ಆಗಿದ್ದಾರೆ. ನಾವು ಅವರು ಇಬ್ಬರು ಬಡತನದ ಕೊರತೆ ಇರುವುದರಿಂದ ನಮ್ಮ ಶಾಲೆಯಲ್ಲಿ ನಾವು ಪೆನ್ನು ಅಥವಾ ಬುಕ್ಕು ತೆಗೆದುಕೊಳ್ಳಲು ಆಗುತ್ತಿಲ್ಲ. ಶಾಸಕನಾದ ಸುಬ್ಬಾರೆಡ್ಡಿರವರು ನಮಗೆ ಪುಸ್ತಕ ಎಲ್ಲ ಉಚಿತವಾಗಿ ನೀಡುವುದರಿಂದ ನಮಗೆ ಪಬ್ಲಿಕ್ ಪ್ರೈವೇಟ್ ಶಾಲೆಗಳಿಗೆ ಸಮನಾಗಿ ಹೋಗುತ್ತಿದ್ದೇವೆ. ಅವರು ಈ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನಮ್ಮ ಶಾಲೆ ಮೊದಲು ಬರುತ್ತೆ ಎಂದು ನಾನೇ ಹೇಳ್ತಾ ಇದ್ದೀನಿ. ನಾನೇ ಬರ್ತೀನಿ ಅದರಲ್ಲಿ ಅಂತ ನಾನೇ ಹೇಳ್ತಾ ಇದ್ದೀನಿ. ಇಷ್ಟು ಹೇಳಲು ಅವಕಾಶ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಸರ್, ಇದರಿಂದ ನಮ್ಗೇನು ಅನುಕೂಲ ಆಗುತ್ತೆ, ಓದದೇ ಇರೋರು ಇನ್ನೂ ಚೆನ್ನಾಗಿ ಓದೋಕ್ಕೆ ಟ್ರೈ ಮಾಡ್ತಾರೆ. ಮತ್ತು ನಮ್ಮ ಸ್ಕೂಲಲ್ಲಿ ಬೆಳಗ್ಗೆ 8:30ಗೆ ಟೀಚರ್ಸ್ ಎಲ್ಲ ಬಂದು ಸ್ಪೆಷಲ್ ಕ್ಲಾಸ್ ಇಟ್ಕೊತಾರೆ, ಮತ್ತು ಸಾಯಂಕಾಲ ಸಹ ಇಟ್ಕೊತಾರೆ. ಮತ್ತು ಬಿಲೋ ಆ್ಯಾವ್ರೇಜ್ ಓದೋ ಮಕ್ಕಳಿಗೆ ಸಪ್ರೇಟಾಗಿ ಯಾವ ಕ್ವಶನ್ ಅವ್ರು ಯಾವ ಕ್ವಶನ್ನು ಗಟ್ ಮಾಡೋ ತಾಕತ್ತಿದೆ, ಮತ್ತು ಚೆನ್ನಾಗಿ ಓದೋರ್ನ ಹೆಂಗೆ ಡಿವೈಡ್ ಮಾಡಿ ಓದಿಸ್ತಾರೆ ಸರ್. ಮತ್ತು 5 ವರ್ಷದ ಹಿಂದೆ ಕ್ವಶನ್ ಪೇಪರ್ಸ್ ಎಲ್ಲ ಕಟ್ಟಿ ಅವೆಲ್ಲ ಪ್ರಿಪೇರ್ ಮಾಡ್ತಾರೆ ಸರ್. ಇಂಥ ಕ್ವಶನ್ಸ್ ಬರುತ್ತೆ, ಹಿಂಗೆ ಓದ್ಕೋಬೇಕು ಅಂತೆಲ್ಲ ಮೋಟಿವೇಶನ್ ಮಾಡ್ತಾರೆ ಸರ್ ನಮ್ಮ ಸ್ಕೂಲಲ್ಲಿ. ಸರ್, ಅಂದರೆ ಎಲ್ಲರಿಗೂ ಕಷ್ಟ ಇರುತ್ತೆ ಸರ್. ಮತ್ತು ನಾವು ಬರಬೇಕಾದ್ರೆ ನಡ್ಕೊಂಡು ಬರಬೇಕು, ಮತ್ತು ಸಾಯಂಕಾಲನೂ ನಡ್ಕೊಂಡು ಹೋಗಬೇಕು, ಮತ್ತು ಸಾರಿಗೆ ವ್ಯವಸ್ಥೆ ಇಲ್ಲ, ಕಷ್ಟ ಆಗುತ್ತೆ ಸರ್ ಬರಬೇಕಂದ್ರೆ ಸ್ಕೂಲ್ಗೆ. ಬಟ್ ಸ್ಕೂಲಲ್ಲಾದರೂ ಮನೆಯಲ್ಲಾದರೂ ತುಂಬ ಹೆಲ್ಪ್ ಮಾಡ್ತಾರೆ ಓದೋಕ್ಕೆ, ಚೆನ್ನಾಗಿ ಮೋಟಿವೇಶನ್ ಕೊಡ್ತಾರೆ.
ಓದಬೇಕಂತ, ಚೆನ್ನಾಗಿ ಮಾರ್ಕ್ಸ್ ತೆಗಿಬೇಕು ಮತ್ತು ಸ್ಟೇಟ್ ಫಸ್ಟ್ ಬರಬೇಕಂತ ಎಲ್ಲ ಅಂದ್ಕೊಂಡಿದ್ದೀವಿ ಸರ್. ಚೆನ್ನಾಗಿ ಮಾರ್ಕ್ಸ್ ತೆಗಿಬೇಕು ಅಂತ.
ಹಿಂದಿನ ಸಾಲಿನಲ್ಲಿ ಸರ್, ನಮ್ಮದು 2023-24ನೇ ಸಾಲಿನಲ್ಲಿ ಇರ್ತಕ್ಕಂತಹ ನಮ್ಮ ಜಿಲ್ಲೆಯ 6 ತಾಲೂಕುಗಳಲ್ಲಿ ನಮ್ಮ ತಾಲೂಕು 4ನೇ ಸ್ಥಾನದಲ್ಲಿ ಇತ್ತು. ಈ ವರ್ಷ ಏನಾದರೂ ಮಾಡಿ ನಾವು 1ನೇ ಪ್ಲೇಸ್ ತರಲೇಬೇಕು ಅಂತ ಶತಪ್ರಯತ್ನ ಮಾಡ್ತಾ ಇದ್ವಿ. ಇದಕ್ಕೆ ನಮ್ಮ ಶಿಕ್ಷಕ, ನಮ್ಮ ಒಂದು ಸಾಹೇಬ್ರ ಹತ್ರ, MLA ಶಾಸಕರ ಹತ್ರ ನಾವು ಈ ಥರ ಮಾತಾಡಿದಾಗ ಖಂಡಿತ ನಾನು ಸಪೋರ್ಟ್ ಮಾಡ್ತೀನಿ, ಯಾವ ರೀತಿ ಬೇಕು, ಏನು ಮಾಡಬೇಕು, ನೀವು ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳಿಗೆ ಏನು ಮಾಡ್ತಾ ಇದ್ದೀರಿ ಅನ್ನೋದ್ರ ಬಗ್ಗೆ ಹೇಳಿದ್ರು. ಅದಕ್ಕೆ ಒಂದು ಬ್ಲೂ ಪ್ರಿಂಟನ್ನು ಮಾಡಿದ್ವಿ ನಾವು, ಕ್ವಶನ್ ಪರ್ಸನ್ನ ರೆಡಿ ಮಾಡಿದ್ವಿ. ಎಲ್ಲ ರೆಡಿ ಮಾಡಿ ತಗೊಂಡೋಗಿ ತೋರಿಸಿದಾಗ ಅವ್ರು ತುಂಬ ನಮಗೆ ಒಪ್ಪಿಗೆಯನ್ನು ಕೊಟ್ಟರು. ಸರ್, ಇವೆಲ್ಲ ಕೊಡ್ತೀರಲ್ಲಪ್ಪ, ಮಕ್ಕಳು ಬರೀಬೇಕಲ್ವಾ, ಮಕ್ಕಳು ಬರೀಬೇಕಂತ ಹೇಳಿದ್ರೆ ಮಕ್ಕಳಿಗೊಂದು ಪ್ರೇರಣೆ ಸಿಗಬೇಕಲ್ವಾ, ಪ್ರೇರಣೆ ಸಿಗಬೇಕು, ಬರೀ ಮಕ್ಕಳಾದ್ರೆ ಸಾಕಾಗೋದಿಲ್ಲ, ಇದ್ರ ಜೊತೆಗೆ ಮಕ್ಕಳು ಇರಬೇಕು, ಶಿಕ್ಷಕರು ಇರಬೇಕು, ಮುಖ್ಯ ಶಿಕ್ಷಕರು ಇರಬೇಕು, ಮಕ್ಕಳ ಪೋಷಕರು ಇರಬೇಕು, ಇವೆಲ್ಲರೂ ಒಟ್ಟಿಗೆ ಸೇರಿಸಿ ಒಂದು ಕಾರ್ಯಕ್ರಮ ಮಾಡೋಣ ಅಂತ ಒಂದು ಕಾರ್ಯಕ್ರಮ ಪ್ಲಾನ್ ಮಾಡಿ ಅಂತ ಹೇಳಿದಾಗ ನಾವು ಹೋಬಳಿ ಮಟ್ಟದಲ್ಲಿ ಇವಾಗ 6 ಕ್ಯಾಟಗರೀಸ್ ಮಾಡ್ಕೊಂಡು ನಾವು ಬಾಗೇಪಲ್ಲಿ ಕಸಬಲ್ಲಿ ದೊಡ್ಡ ಒಂದು ಕ್ಷೇತ್ರ ಆಗಿರೋದ್ರಿಂದ ಇಲ್ಲಿ ಸುಮಾರು 2000 ಜನ ಸೇರ್ತಾರೆ ಅಂತೇಳಿ 2 ಪ್ರೋಗ್ರಾಮ್ ಮಾಡಿದ್ವಿ ಸರ್. ಒಂದು ಬಾಗೇಪಲ್ಲಿ ಕಸಬ ಬಾಗೇಪಲ್ಲಿ ಒಂದು ಮಾಡಿದ್ವಿ, 1000 ಜನ ಸೇರಿದ್ರು. ಇಲ್ಲಿ ಕೂಡ ಇವತ್ತು ತಾವು ನೋಡಿದಿರಿ. ಈ ಕಾರ್ಯಕ್ರಮ ಖಂಡಿತವಾಗಿ ಮಕ್ಕಳು ಪ್ರೇರಣೆ ಸಿಕ್ಕಿದೆ. ಈಗ ನಮಗೆ ಗೋಡೆ ರಂಗಪ್ಪ ಅವರು ಬಂದು ವಿಶೇಷವಾದ ಈ ಥರ ಪ್ರೇರಣೆ ಸಿಕ್ಕಿದೆ. ಮತ್ತು ಗೂಳೂರಲ್ಲಿ ನಾವು ಬ್ಲೈಂಡ್ ಮ್ಯಾಥಮೆಟಿಷಿಯನ್ ಬಸವರಾಜ್ ಉಮರ ಅಂತ ಅವ್ರನ್ನ ಕರೆಸಿ ಅವ್ರ ಮುಖಾಂತರ ಪ್ರೇರಣೆ ಕೊಟ್ವಿ. ಈ ಥರ ಮಾಡೋದ್ರ ಮುಖಾಂತರ ಖಂಡಿತವಾಗಿ ಬದಲಾವಣೆ ಹಾಗೇ ಆಗುತ್ತೆ. ಈ ಜಿಲ್ಲೆಯಲ್ಲಿ ನಮ್ಮ ತಾಲೂಕು ಈ ವರ್ಷ ಖಚಿತವಾಗಿ ನಾವು ಹೇಳೋದು ಭರವಸೆ ಇದೆ ಸರ್, ಖಚಿತವಾಗಿ ಮೊದಲನೇ ಸ್ಥಾನ ಬರುತ್ತೆ ಅಂತ ಒಂದು ನಂಬಿಕೆ ನಮಗಿದೆ ಸರ್.